ಹೇಮಂತ್ ಅನ್ನುವಂತ ಹೆಸರಿನಲ್ಲಿದ್ದಂತ ಸಿಮ್ ಅನ್ನ ಬಳಸ್ತಾ ಇದ್ರು ನಟ ದರ್ಶನ್ ಅನ್ನೋದು ಗೊತ್ತಾಗ್ತಾ ಇದೆ. ಸಿಪಿ ಹೇಮಂತ್ ಬಿನ್ ಎನ್ ಚಂದನ್ ಹೆಸರಿನಲ್ಲಿರುವಂತ ಸಿಮ್ ಇದು. ಮನೋಜ್ ಹೆಸರಿನಲ್ಲಿದ್ದಂಥ ಸಿಮ್ ಅನ್ನ ಬಳಸ್ತಾ ಇದ್ರು pavitra gowda. ಎಲ್ಲಿಯ ಮನೋಜ್, ಎಲ್ಲಿಯ pavitra gowda? ಹೇಮಂತ್ ಹೆಸರಿನಲ್ಲಿದ್ದಂಥ ಸಿಮ್ ಅನ್ನ ಬಳಸ್ತಾ ಇದ್ರು ಆರೋಪಿ ನಂದೀಶ್. ಖಾಸಗಿ ಕಂಪನಿ ಸೀನಿಯರ್ ಮ್ಯಾನೇಜರ್ ಹೆಸರಿನ ಸಿಮ್ ಅನ್ನ ಪ್ರದೋಷ್ ಬಳಕೆ ಮಾಡ್ಕೊಳ್ತಾ ಇದ್ರು. ವೇಲು ಎಂಬಾತನ ಹೆಸರಿನಲ್ಲಿದ್ದಂಥ ಸಿಮ್ ಅನ್ನ ಕಾರ್ತಿಕ್ ಬಳಕೆ ಮಾಡ್ಕೊಳ್ತಾ ಇದ್ದ. ಪ್ರಜ್ಞಾ ಎಂ ಹೆಸರಿನಲ್ಲಿದ್ದಂಥ ಸಿಮ್ ಅನ್ನ ಕೇಶವಮೂರ್ತಿ ಬಳಕೆ ಮಾಡ್ಕೊಳ್ತಾ ಇದ್ದ. ಗೀತಾ ಹೆಸರಿನಲ್ಲಿದ್ದಂಥ ಸಿಮ್ ಅನ್ನ ನಿಖಿಲ್ ನಾಯಕ್ ಬಳಕೆ ಮಾಡ್ಕೊಳ್ತಾ ಇದ್ದ. ಸದ್ಯ ಸಿಮ್ ಮಾಲೀಕರ ವಿಚಾರಣೆಗೆ ಪೊಲೀಸರು ಈಗ ಮುಂದಾಗ್ತಾ ಇದ್ದಾರೆ. ಅಂದ್ರೆ ಗೊತ್ತಿದ್ದು ಸಿಮ್ ತಕ್ಕೊಟ್ರೋ ಅಥವಾ ಅವ್ರಿಗೆ ಗೊತ್ತಿಲ್ಲದೆ ಇವ್ರು ಯಾಮಾರ್ಸಿದ್ರೋ, ಏನ್ ಕತೆ, ಏನು ಎತ್ತ, ಇದೆಲ್ಲವನ್ನ ಕೂಡ ಇದೀಗ ತನಿಖೆ ಮಾಡ್ಲಿಕ್ಕೆ ಮುಂದಾಗ್ಲಾಗ್ತಾ ಇದೆ. ನೋಡಿ, ಬೇರೆಯವರ ಹೆಸರನ್ನ ಪಡ್ಕೊಂಡು ಬೇರೆಯವರ ಹೆಸರಿನಲ್ಲಿ ಸಿಮ್ ಅನ್ನ ಪಡ್ಕೊಳ್ಳಲಾಗಿದೆ. ಆಕ್ಚುಲಿ ಇಲ್ಲಿ ದರ್ಶನ್ ಅವರ ಒರಿಜಿನಲ್ ಹೆಸರು ಹೇಮಂತ್ ಕುಮಾರ್ ಅಂತಾನೆ. ದರ್ಶನ್ ಅಂತ ಚಿತ್ರರಂಗಕ್ಕೆ ಬಂದ್ಮೇಲೆ ಅವ್ರ ಹೆಸರು ಬದಲಾಗಿದ್ದು, ಬಟ್ ಅವರ ರಿಯಲ್ ನೇಮ್ ಹೇಮಂತ್ ಕುಮಾರ್ ಅಂತಾನೆ. ಬಟ್ ಇಲ್ಲಿ ಸಿಮ್ಮನ್ನ ತೆಗೆದುಕೊಂಡಿರೋದು CP Hemanth bin N Chandan ಅನ್ನುವಂಥ ಹೆಸರಿನಲ್ಲಿ ಇಲ್ಲಿ ಸಿಮ್ಮನ್ನ ಪಡ್ಕೊಳ್ಳಲಾಗಿದೆ. ಅದು ಕೂಡ ಬೇರೆಯವ್ರ ಹೆಸರಿಂದ ಅನ್ನೋದು, ಯಾಕಂದ್ರೆ CP Hemant ಅಂತ ಇದೆ. ಇನ್ನು pavitra gowda ಕೂಡ ಮನೋಜ್ ಅನ್ನುವಂಥ ಹೆಸರಿನಲ್ಲಿ ಸಿಮ್ಮನ್ನ ಪಡ್ಕೊಂಡಿದ್ದಾರೆ. ಇವರೆಲ್ಲರೂ ಈ ಒರಿಜಿನಲ್ ಸಿಮ್ ಓನರ್ಸ್ಗಳಿದಾರಲ್ಲ, ಇವ್ರುಗಳಿಗೆ ಗೊತ್ತಿದ್ದು ಸಿಮ್ ತಗೊಂಡಿದ್ದಾರೋ, ಈ ಥರದೊಂದು ಪ್ರಕರಣ ಆಗಿದೆ ಅಥವಾ ಈ ಥರದೊಂದು ಘಟನೆ ನಡೆಯುತ್ತೆ ಅನ್ನೋದು ಗೊತ್ತಿದ್ದು ಸಿಮ್ ಕೊಡ್ಸಿದ್ದಾರೋ, ಇವರು ಕೂಡ ತಗ್ಲಾಕೊಳ್ತಾರೋ, ಇದು ಒಂದ್ ಕಡೆಯಲ್ಲಿ ಪ್ರಶ್ನೆ ಆಗಿದ್ರೆ, ಕೆಲವೊಮ್ಮೆ ಗೊತ್ತಿಲ್ಲದೇನೂ ಕೂಡ ಅವರ ಹೆಸರಿನಲ್ಲಿ ಸಿಮ್ಮನ್ನು ಪಡ್ಕೊಂಡಿರಬಹುದು. ಹಾಗಾಗಿ ಪೊಲೀಸರು ಇದೀಗ ನೋಟಿಸನ್ನು ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈಗ ಯಾರ್ಯಾರ ಹೆಸರುಗಳು ಇದೆಯೋ ಅವ್ರುಗಳಿಗೆಲ್ಲ ನೋಟಿಸನ್ನು ಕೊಡೋದಕ್ಕೆ ಪೊಲೀಸರು ಮುಂದಾಗ್ತಾ ಇದ್ದಾರೆ. ನಿಮ್ಮ ಹೆಸರಿನ ಸಿಮ್ಮನ್ನು ಯಾಕೆ ಇವರು ತೆಗೆದುಕೊಂಡ್ರು, ನಿಮ್ಮ ಗಮನಕ್ಕೆ ಇದು ಬಂದಿತ್ತಾ, ಏನು ಗೆತ್ತ ಎಲ್ಲಾದ್ರೂ ಕೂಡ ತನಿಖೆಯನ್ನು ನಡೆಸಲಿದ್ದಾರೆ.